ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಕನ್ನಡದಲ್ಲೇ ಅತ್ಯಂತ ದೊಡ್ಡ reality show ಅಂದರೆ ಅದು Bigg Boss ಮಾತ್ರ. ಒಂದನೇ ಸೀಸನ್ನಿಂದ ಹಿಡಿದು 11ನೇ ಸೀಸನ್ ತನಕ ಬಂದು ನಿಂತಿದೆ ಅಂದರೆ ನಿಜಕ್ಕೂ ತಮಾಷೆ ಮಾತಲ್ಲ. ಒಂದನೇ ಸೀಸನ್ನಿಂದ ಹಿಡಿದು 11ನೇ ಸೀಸನ್ ತನಕ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರನ್ನು, ವಿವಾದವನ್ನು ಸೃಷ್ಟಿಸಿಕೊಂಡವರನ್ನು Bigg Boss ಮನೆಗೆ ಆಯ್ಕೆ ಮಾಡಲಾಗ್ತಾ ಬಂದಿದೆ. ಹೀಗೆ Bigg Boss ಮನೆಗೆ ಬಂದ ಕೂಡಲೇ ಮನೆ ಮಂದಿಯೆಲ್ಲ ತುಂಬ ಸ್ಪರ್ಧಿಗಳು ಸಖತ್ ಖುಷಿಯಲ್ಲಿರ್ತಾರೆ. ಆದರೆ ದಿನ ಕಳೆದಂತೆ ನಾನು ಒಂಟಿಯಾಗಿದ್ದೇನೆ ಅಂತ ಭಾವನೆ ಮೂಡೋಕ್ಕೆ ಶುರುವಾಗುತ್ತೆ. ಯಾಕಂದರೆ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದಿದ್ದ ಅವರು ಹೊಂದಾಣಿಕೆಯಾಗದೆ ನಾನು ಒಬ್ಬಂಟಿಯಾಗಿದ್ದೇನೆ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಆದರೆ ಇನ್ನು ಕೆಲವು ಸ್ಪರ್ಧಿಗಳು ಏನಾದರೂ ಆಗಲಿ, ನಾನು ಟಾಸ್ಕ್ ಆಡಿ ಗೆಲ್ಲೇಬೇಕು ಅಂತ ಪಣತೊಟ್ಟು ನಿಂತು ಬಿಡ್ತಾರೆ. ಆದರೆ ಇನ್ನು ಕೆಲವರು ಬಿಗ್ ಬಾಸ್ಗೆ ಬಂದ ಕೆಲವು ದಿನಗಳಲ್ಲೇ ಆಚೆ ಹೋಗ್ತಾರೆ. ಒಂದು ವೀಕ್ಷಕರಿಂದ ಕಡಿಮೆ ಓಟ್ ಪಡೆದು Bigg Boss ಮನೆಯ ಆಟವನ್ನು ಮುಕ್ತಾಯಗೊಳಿಸಿ ಆಚೆ ಹೋಗ್ತಾರೆ. ಇನ್ನೊಂದು, Bigg Boss ಮನೆಯಲ್ಲಿ ಬೇರೊಬ್ಬ ಸ್ಪರ್ಧಿಗಳ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದೇ ಆದಲ್ಲಿ ಖುದ್ದು Bigg Boss ಆ ಸ್ಪರ್ಧಿಯನ್ನು ಆಚೆ ಹಾಕ್ತಾರೆ. ಹೀಗೆ ಕಳೆದ 10 ಸೀಸನ್ಗಳಲ್ಲೂ ಕೂಡ ಕೆಲವೊಂದು ಸ್ಪರ್ಧಿಗಳು Bigg Boss ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದರು. ಆದರೆ ಅವರನ್ನು Bigg Boss ತಂಡ ಹೊರಗಡೆ ಕಳಿಸಿರಲಿಲ್ಲ. ಒಂದು ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾರೆ, ಇಲ್ಲವಾದರೆ ವೀಕ್ಷಕರು ಕಡಿಮೆ ವೋಟ್ಸ್ ಹಾಕಿದಂಥ ಸಂದರ್ಭದಲ್ಲಿ ಮನೆಯಿಂದ ಆಚೆ ಹೋಗಬೇಕಾಗುತ್ತೆ. ಇನ್ನು ಹೀಗೆ Bigg Boss ಮನೆಯಿಂದ ಸ್ಪರ್ಧಿಗಳು ಪದೇ ಪದೇ ಆಚೆ ಹೋಗುವಂಥ ಒಂದು ನಿರ್ಧಾರಕ್ಕೆ ಬರೋದು ಏಕೆ ಅಂತ ನೋಡಬೇಕಾಗುತ್ತೆ. ಮೊದಲನೇದಾಗಿ, ಮೊದಮೊದಲು Bigg Boss ಮನೆಗೆ ನಗುನಗುತ್ತಲೇ ಬಂದಿದ್ದ ಸ್ಪರ್ಧಿಗಳು ದಿನ ಕಳೆದಂತೆ ಡಲ್ ಆಗಿಬಿಡ್ತಾರೆ. ಯಾವ ಟಾಸ್ಕ್ಗಳಲ್ಲೂ ಕೂಡ ಉತ್ಸಾಹ ತೋರಿಸಲ್ಲ. ಹೀಗಾಗಿ ಮನೆಯಿಂದ ಆಚೆ ಹೋಗುವ ನಿರ್ಧಾರಕ್ಕೆ ಅವರೇ ಬಂದುಬಿಡ್ತಾರೆ. ಇನ್ನು ಎರಡನೇದಾಗಿ ನೋಡೋದಾದರೆ, ಎರಡನೇ ವಿಚಾರವನ್ನು ನೋಡೋದಾದರೆ, Bigg Boss ಮನೆಗೆ ಎಂಟ್ರಿ ಕೊಟ್ಟ ಸ್ಪರ್ಧಿಗಳು ಭಿನ್ನ ವಿಭಿನ್ನ ಮನಸ್ಥಿತಿ ಉಳ್ಳವರಾಗಿರ್ತಾರೆ. ಎಲ್ಲರೂ ಕೂಡ ಒಂದೇ ರೀತಿಯಾಗಿ ಯೋಚನೆ ಮಾಡಿರೋದಿಲ್ಲ. ಹೀಗಾಗಿ ಅವರನ್ನು ಅರ್ಥ ಮಾಡಿಕೊಳ್ಳಲು ಆಗದೆ Bigg Boss ಮನೆಯಿಂದ ಆಚೆ ಹೋಗುವಂತಹ ಒಂದು ನಿರ್ಧಾರಕ್ಕೆ ಸ್ಪರ್ಧಿಗಳು ಬಂದುಬಿಡ್ತಾರೆ. ಇನ್ನು ಮೂರನೇ ವಿಚಾರವನ್ನು ತಿಳ್ಕೊಂಡ್ರೆ, ಅಂದರೆ ಮೂರನೇ ಒಂದು ಅಂಶ ಯಾಕೆ ಅವರು Bigg Boss ಮನೆಯಿಂದ ಹೊರಗೆ ಹೋಗ್ತಾರೆ, ಹೋಗುವಂಥ ಒಂದು ನಿರ್ಧಾರವನ್ನು ಮಾಡ್ತಾರೆ ಅಂತ ನೋಡೋದಾದರೆ, ಮೂರನೇ ಅಂಶ ಇದು. Bigg Boss ಮನೆಗೆ ಬಂದ ಉಳಿದ ಸ್ಪರ್ಧಿಗಳು ಬಲಿಷ್ಠ ಅಂತ ತಿಳಿದ ಕೂಡಲೇ ಅವರಿಗಿಂತ ನಾನು ಅಸಮರ್ಥ ಅನ್ನೋ ಭಾವನೆ ಬಂದರೆ ಅವರು ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ. ಯಾವಾಗ Bigg Boss ಮನೆಯಲ್ಲಿ ಗುಂಪುಗಾರಿಕೆ ಹೆಚ್ಚಾಗ್ತಾ ಹೋಗುತ್ತೋ ಆಗ ತಾನು ಯಾವ ಗುಂಪಿಗೆ ಹೋಗಬೇಕು ಅಂತ ತಿಳಿಯದೆ ಕನ್ಫ್ಯೂಷನ್ ಆಗಿ ಹೊರಗಡೆ ಉಳಿದುಕೊಳ್ತಾರೆ. ಯಾರ ಜೊತೆಯೂ ಸೇರದೆ ಒಂಟಿಯಾಗಿ ಆಚೆ ಬರುವಂಥ ಒಂದು ನಿರ್ಧಾರಕ್ಕೆ ಬರ್ತಾರೆ ಕೆಲವು ಸ್ಪರ್ಧಿಗಳು. ಇನ್ನು ಐದನೇ ಅಂಶ, Bigg Boss ಮನೆಯಲ್ಲಿ ಯಾವಾಗ ಹೊರಗಿನ ಕುಟುಂಬ ನೆನಪಾದಾಗ, ಅಂದರೆ ತಮ್ಮ ಸ್ವಂತ ಕುಟುಂಬ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ನೆನಪಾಗ್ತಾರೋ ಆಗ ಪದೇ ಪದೇ ಕುಟುಂಬಸ್ಥರನ್ನು ನೆನೆದು ಹೊರಗೆ ಬರೋಕೆ, ಅಂದರೆ Bigg Boss ಮನೆಯಿಂದ ಹೊರಗೆ ಬರೋಕೆ ನಿರ್ಧಾರವನ್ನು ಮಾಡ್ತಾರೆ. ಹೀಗೆ ಕಳೆದ 10 ಸೀಸನ್ಗಳಲ್ಲೂ ಕೆಲವೊಂದು ಸ್ಪರ್ಧಿಗಳು Bigg Boss ಮನೆಯಿಂದ ಆಚೆ ಬರುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದನ್ನು ನಾವೆಲ್ಲ ಕಾಣ್ಬೋದಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮಾಡಿ.